ಇನ್ನು ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಆದ್ಮೇಲೆ ದರ್ಶನ್ಗೆ ಆರೋಗ್ಯದ ಸಮಸ್ಯೆ ಬಿಸಿ ತಟ್ಟೋಕೆ ಶುರುವಾಗಿದೆ ಅಂತೆ. ಬೆನ್ನು ನೋವು, ಕೈ ನೋವು ಹೀಗೆ ಹತ್ತು ಹಲವಾರು ಸಮಸ್ಯೆ ಕಾಡ್ತಾ ಇದ್ರೆ ವೆಯ್ಟ್ ಲಾಸ್ ಕೂಡ ದಾಸನನ್ನ ಕಂಗಾಲಾಗಿಸಿದೆ. ಮತ್ತೊಂದು ಕಡೆ ಸಾರಥಿಯ ರಾಜಾತಿಥ್ಯ ಇತರೆ ಖೈದಿಗಳಿಗೆ ಕೂಡ ಬಿಸಿ ಮುಟ್ಟಿಸಿದೆ.
ಅವರ ಮೊದಲ ಮೊದಲ ರಕ್ತ ಸಂಬಂಧಿಗಳು, ಅವರ ವಕೀಲರು ಅಷ್ಟೇ. ಬ್ಯಾಕ್ ಪೇನ್ ಏನೋ ಇದೆ ಅಂತೆ. ನಮ್ದು ಅಲ್ಲಿರೋದು ಇಂಡಿಯನ್ ಟಾಯ್ಲೆಟ್ ಆಗಿದೆ, ಕುಂತ್ಕೊಳ್ಳಿಕ್ಕೆ ಆಗಲ್ಲ ನನಗೆ. ಅಟ್ಲೀಸ್ಟ್ ನನಗೆ ಸರ್ಜಿಕಲ್ ಚೇರ್ ಕೊಡಿಸಿ ನನಗೆ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ.
ಬೆನ್ನು ನೋವು, ಕೈ ನೋವು ಕಡಿಮೆ ಆಗ್ತಿದೆ ದೇಹದ ತೂಕ, ಭಾರವಾಗ್ತಿದೆ ದಾಸನ ಮನಸ್ಸು. ಪರಪ್ಪನ ಅಗ್ರಹಾರದಲ್ಲಿ ಹಾಯಾಗಿದ್ದ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗಿದ್ದೇ ಆಗಿದ್ದು ಒಂಟಿತನದಲ್ಲಿ ಮತ್ತಷ್ಟು ಬಂದಿಯಾಗಿದ್ದಾನೆ. ಅಕ್ಕಪಕ್ಕದ ಸೆಲ್ನಲ್ಲಿರುವಂತಹ ಕೈದಿಗಳ ಜೊತೆ ಆಗ್ಲಿ, ಜೈಲು ಅಧಿಕಾರಿಗಳ ಜೊತೆ ಆಗ್ಲಿ ದರ್ಶನ್ ಮಾತು ಅಷ್ಟಕ್ಕಷ್ಟೇ ಅಂತೆ. ಹೀಗಿರುವಾಗ ನಿನ್ನೆ ಅಷ್ಟೇ ಪತ್ನಿ ವಿಜಯಲಕ್ಷ್ಮಿ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಭೇಟಿ ಕೊಟ್ಟು ಪತಿ ದರ್ಶನ್ ಅನ್ನ ನೋಡ್ಕೊಂಡು ಬಂದಿದ್ರು. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಶುರುವಾಯಿತು ಬೆನ್ನು ನೋವು. ಪತಿಗೆ ಚಿಕಿತ್ಸೆ ಬೇಕಿದೆ ಎಂದು ಮನವಿ ಮಾಡಿದ ವಿಜಯಲಕ್ಷ್ಮಿ. ಪತ್ನಿ ವಿಜಯಲಕ್ಷ್ಮಿ ಬಳಿ ದರ್ಶನ್ ನೋವು ತೋಡಿಕೊಂಡಿದ್ದಾನೆ. ತನಗೆ ಬೆನ್ನು ನೋವಿದೆ, ಕೈ ನೋವು ಬರ್ತಿದೆ, ಮೋಷನ್ ಸಮಸ್ಯೆ ಇದೆ ಅಂತ ಅಳಲು ತೋಡ್ಕೊಂಡಿದ್ರಂತೆ. ದರ್ಶನ್ ನೋವುಗಳನ್ನ ಹೇಳ್ಕೊಳ್ತಿದ್ದಂತೆ ಅಧಿಕಾರಿಗಳನ್ನ ಭೇಟಿ ಮಾಡಿದ ವಿಜಯಲಕ್ಷ್ಮಿ ದರ್ಶನ್ಗೆ ಚಿಕಿತ್ಸೆ ಕೊಡಿಸಬೇಕಿದೆ ಅಂತ ಮನವಿ ಮಾಡಿದ್ರಂತೆ. ವಿಜಯಲಕ್ಷ್ಮಿ ಹೀಗೆ ಮನವಿ ಮಾಡ್ತಿದ್ದಂತೆ ಡಿಐಜಿ ಟಿಪಿ ಶೇಷ ದರ್ಶನ್ ಮೆಡಿಕಲ್ ರಿಪೋರ್ಟ್ಗಳನ್ನ ಕೇಳಿದ್ದಾರೆ. ಇಷ್ಟೇ ಅಲ್ಲದೆ ಕೊಲೆ ಆರೋಪಿ ದರ್ಶನ್ಗೆ ಇರೋದು ಎಲ್ಲ ಮೈನರ್ ಸಮಸ್ಯೆಗಳೇ, ಬೆನ್ನು ನೋವು, ಮಲಬದ್ಧತೆ ಸಮಸ್ಯೆ ಅಷ್ಟೇನೂ ಗಂಭೀರವಲ್ಲ, ಅವಶ್ಯಕತೆ ಇದ್ರೆ ಜೈಲು ವೈದ್ಯರೇ ಆರೋಪಿಗೆ ಚಿಕಿತ್ಸೆ ಕೊಡ್ತಾರೆ ಅಂತ ಹೇಳಿದ್ದಾರಂತೆ. ಡಿಐಜಿ ಮಾಹಿತಿ ಬೆನ್ನಲ್ಲೇ ವಿಜಯಲಕ್ಷ್ಮಿ ಮೆಡಿಕಲ್ ರಿಪೋರ್ಟ್ಗಳನ್ನ ನೀಡಿದ್ದಾರೆ. ಈ ವರದಿಗಳನ್ನ ಆಧರಿಸಿ ದರ್ಶನ್ಗೆ ವೈದ್ಯಕೀಯ ತಪಾಸಣೆ ಮಾಡಲಾಗಿದೆ. ಬೆನ್ನು ನೋವಿಗೆ ವೈದ್ಯರು ಚಿಕಿತ್ಸೆ ನೀಡಿದ್ದು ಮೆಡಿಕಲ್ ರಿಪೋರ್ಟ್ ಡಿಐಜಿ ಕೈ ಸೇರಲಿದೆ. ವರದಿ ಪರಿಶೀಲನೆ ಬಳಿಕವೇ ಸರ್ಜಿಕಲ್ ಚೇರ್ ಒದಗಿಸುವ ಬಗ್ಗೆ ನಿರ್ಧಾರ ಆಗಲಿದೆ.
ಬ್ಯಾಕ್ ಪೇನ್ ಏನೋ ಇದೆ ಅಂತೆ. ನಮ್ದು ಅಲ್ಲಿರೋದು ಇಂಡಿಯನ್ ಟಾಯ್ಲೆಟ್ ಆಗಿದೆ, ಇಂಡಿಯನ್ ಟಾಯ್ಲೆಟ್ ಇದೆ. ಕುಂತ್ಕೊಳ್ಳಿಕ್ಕೆ ಆಗಲ್ಲ ನನಗೆ, ಮೋಷನ್ ಮಾಡ್ಲಿಕ್ಕೆ ಆಗಲ್ಲ, ಹೆಲ್ತ್ ಇಶ್ಯೂ ಇದೆ. ನನಗೆ ಅಟ್ಲೀಸ್ಟ್ ನನಗೆ ಸರ್ಜಿಕಲ್ ಚೇರ್ ಕೊಡಿಸಿ ನನಗೆ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ನೋಡೋಣ, ಕನ್ಸಿಡರ್ ಮಾಡ್ತೀವಿ. ಫಸ್ಟ್ ಮೆಡಿಕಲ್ ರೆಕಾರ್ಡ್ ನಾನು ವೆರಿಫೈ ಮಾಡಬೇಕಾಗುತ್ತೆ. ಮೆಡಿಕಲ್ ರೆಕಾರ್ಡ್ ವೆರಿಫೈ ಮಾಡಿ ಅಗತ್ಯತೆ ಇತ್ತು ಅಂತಂದರೆ ಕೊಡ್ತೇನೆ. ಏನೋ L3 L4 ಎಲ್ಲ ಏನೋ ಹೇಳಿದ್ರಲ್ಲ, L5 spinal cord ಏನೋ ಪ್ರಾಬ್ಲಮ್ ಇದೆಯಂತೆ, ಅದಿತ್ತು ಅಂತಂದರೆ ಆಸ್ ಪರ್ ರೂಲ್ಸ್ ಅಷ್ಟೇ, ಆಸ್ ಪರ್ ರೂಲ್ಸ್ ಏನಿರೋದನ್ನ ಕೊಡ್ತೀವಿ.
2 ದಿನ ಒದ್ದಾಟ, ನಿನ್ನೆ ಆರಾಮಾಗಿ ಮಲಗಿದ ದಾಸ. ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿ ಇಂದಿಗೆ 4 ದಿನ. 2 ರಾತ್ರಿ ನಿದ್ರೆ ಇಲ್ಲದೆ ದರ್ಶನ್ ಒದ್ದಾಡಿದ್ದ. ನಿನ್ನೆ ಪತ್ನಿ ಭೇಟಿ ಬಳಿಕ ಚೆನ್ನಾಗಿ ನಿದ್ರೆ ಮಾಡಿದಾನಂತೆ. ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿದಾನೆ. ಪತ್ನಿ ಬಂದು ಹೋದ್ಮೇಲೆ ದರ್ಶನ್ ಮಾನಸಿಕವಾಗಿ ಸ್ವಲ್ಪ ಚೇತರಿಸಿಕೊಂಡಿದ್ದಾನಂತೆ. ಜೈಲೂಟದ ಮೆನುವಿನಂತೆ ದರ್ಶನ್ಗೆ 455 ಗ್ರಾಂ ಪಲಾವ್ ನೀಡಲಾಗಿದೆ. ನಿನ್ನೆ ವಿಜಯಲಕ್ಷ್ಮಿ ತಂದಿದ್ದ ಬೇಕರಿ ತಿಂಡಿಯೊಂದಿಗೆ ದರ್ಶನ್ ಪಲಾವ್ ತಿಂದಿದ್ದಾರಂತೆ.
2 ತಿಂಗಳಲ್ಲಿ 15 ಕೆಜಿ ತೂಕ ಕಳೆದುಕೊಂಡ ದಾಸ. ಕೊಲೆ ಪ್ರಕರಣದಲ್ಲಿ ಜೈಲು ಹಕ್ಕೆಯಾಗಿರುವ ನಟ ದರ್ಶನ್ 2 ತಿಂಗಳಲ್ಲಿ ಸುಮಾರು 15 ಕೆಜಿ ತೂಕ ಕಳೆದುಕೊಂಡಿದ್ದಾನಂತೆ. ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವ ಮುನ್ನ ಅಧಿಕಾರಿಗಳು ದರ್ಶನ್ ತೂಕ ಚೆಕ್ ಮಾಡಿದ್ದಾರೆ. ಆ ವೇಳೆ 115 ಕೆಜಿ ಇದ್ದ ದರ್ಶನ್ ಈಗ 100 ಕೆಜಿಗೆ ಇಳಿದಿರೋದು ಗೊತ್ತಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ನಾನು ರಾಜಾತಿಥ್ಯ ಅನುಭವಿಸಿಯೇ ಇಲ್ಲ. ದರ್ಶನ್ ಬೆಂಗಳೂರಿನಿಂದ ತೆರಳುವ ಮುನ್ನ ಅಧಿಕಾರಿಗಳು ಒಂದು ಸುತ್ತಿನ ವಿಚಾರಣೆ ಮಾಡಿದ್ದಾರೆ. ಈ ವೇಳೆ ದಾಸ ರಾಜಾತಿಥ್ಯದ ಬಗ್ಗೆ ಮನಬಿಚ್ಚಿ ಮಾತನಾಡಿದಾನಂತೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಾನು ಯಾವ ರಾಜಾತಿಥ್ಯ ಅನುಭವಿಸಿಲ್ಲ. ಬ್ಯಾರಾಕ್ ಹೊರಗೆ ನಾನು ವಾಕಿಂಗ್ ಮಾಡ್ತಿದ್ದಾಗ ವಿಲ್ಸನ್ ಗಾರ್ಡನ್ ನಾಗ ಕರೆದಿದ್ದ. ಕರೆದ ಅಂತ ನಾನು ಅಲ್ಲಿಗೆ ಹೋಗಿದ್ದೆ ಅಷ್ಟೇ. ನಾಗನಿಂದ ಸಿಗರೇಟ್ ಪಡೆದಿದ್ದು ನಿಜ, ಆದ್ರೆ ಆತನಿಗೂ ನನಗೂ ಯಾವುದೇ ನಂಟಿಲ್ಲ ಅಂತ ಭಾವುಕನಾಗಿ ಹೇಳಿದ್ದಾನಂತೆ. ಕಾದು ನೋಡುವ ತಂತ್ರಕ್ಕೆ ಮುಂದಾದ Darshan and gang. D gang ನ್ಯಾಯಾಂಗ ಬಂಧನ ಸೆಪ್ಟೆಂಬರ್ 9ಕ್ಕೆ ಅಂತ್ಯವಾಗುತ್ತೆ. ಈ ನಡುವೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ನಾಳೆ ಅಥವಾ ನಾಡಿದ್ದು ಸಲ್ಲಿಕೆ ಆಗಲಿದೆ. ಹೀಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಹಾಗೂ ಸೆಪ್ಟೆಂಬರ್ 9ರಂದು ಕೋರ್ಟ್ನಲ್ಲಿ ಏನಾಗಲಿದೆ ಅನ್ನೋದನ್ನ ನೋಡಿಕೊಂಡು ಡಿ ಗ್ಯಾಂಗ್ ಬೇಲ್ ಅರ್ಜಿ ಬಗ್ಗೆ ನಿರ್ಧಾರ ಮಾಡಲಿದೆ. ದರ್ಶನ್ ಕೂಡ ಜಾಮೀನಿನ ಮೊರೆ ಹೋಗುವ ಸಾಧ್ಯತೆ ಇದೆ. ಸದ್ಯ ಒಂದು ಜೈಲಿನಿಂದ ಮತ್ತೊಂದು ಜೈಲಿಗೆ ಹೋಗೋದು ಬೇಡ. ಜೈಲ್ ಟು ಜೈಲ್ ಚೇಂಜ್ ಆದ್ರೆ ಜಾಮೀನು ಸಲ್ಲಿಕೆ ಮೇಲೆ ಎಫೆಕ್ಟ್ ಆಗಬಹುದು. ಅನಾರೋಗ್ಯದ ಸಮಸ್ಯೆ ಬೇಲ್ಗೆ ಅನುಕೂಲ ಆಗಬಹುದು ಅಂತೆಲ್ಲ ಯೋಚನೆ ಮಾಡ್ತಿದ್ಯಂತೆ. ಬೇರೆ ಕೈದಿಗಳ ಮೇಲೂ ದರ್ಶನ್ ರಾಜಾತಿಥ್ಯದ ಎಫೆಕ್ಟ್. ಬೀಡಿ, ಸಿಗರೆಟ್, ತಂಬಾಕು ನೀಡುವಂತೆ ಕೈದಿಗಳ ಧರಣಿ. ದರ್ಶನ್ ರಾಜಾತಿಥ್ಯದ ಎಫೆಕ್ಟ್ ಬೆಳಗಾವಿಯ ಹಿಂಡಲ್ಗಾ ಜೈಲಿನ ಕೈದಿಗಳಿಗೂ ಕೂಡ ತಟ್ಟಿದೆ. ಬೀಡಿ, ಸಿಗರೆಟ್, ತಂಬಾಕು ನೀಡುವಂತೆ ಕೈದಿಗಳು ಇಂದು ಧರಣಿ ಮಾಡಿದ್ರಂತೆ. ಬೀಡಿ ಸಿಗರೆಟ್ ಕೊಡೋವರೆಗೂ ನಾವು ಉಪಹಾರ ಊಟ ಮಾಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದ ಬಗ್ಗೆ TV9ಗೆ ಮಾಹಿತಿ ಸಿಕ್ಕಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಳ್ಳಾರಿ ದಾಸನಾಗಿರುವ ದರ್ಶನ್ ನಿತ್ಯವೂ ನರಕ ಅನುಭವಿಸುವಂತಾಗಿದೆ. ಆರೋಗ್ಯ ಸಮಸ್ಯೆ ಜೊತೆಗೆ ನೇಮು ಫೇಮ್ಗೂ ಕೂಡ ಪಾಪ ಪ್ರಜ್ಞೆ ಪೆಟ್ಟು ಕೊಟ್ಟಿದ್ದು ದಾಸ ವಿಲವಿಲ ಒದ್ದಾಡ್ತಿದ್ದಾನೆ. Bureau report, TV9.